ಈ ಗಜೇಂದ್ರನ ಡಾಟ್ ಮಾಡಿದ್ದು, ಬಲರಾಮನ್ ಡಾಟ್ ಮಾಡಿದ್ದು, ಭರತನ್ ಡಾಟ್ ಮಾಡಿದ್ದು ಇಲ್ಲೇನೆ. ಆ ಬಲರಾಮ ಅವಾಗ ಇಲ್ಲಿ ನಮ್ಮ ಭಾಗದಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಕಳಬಟ್ಟಿನ ಇದ್ ಮಾಡ್ತಿದ್ರು. ರೌಡಿ ರಂಗ ನಡಿಬೇಕಾದ್ರೆ ಕೃಷ್ಣನು ಹೋಗಿದೆ. ಕಾರ್ಯಾಚರಣೆಗೆ ಸ್ವಲ್ಪ ಬಳಸ್ಬಿಟ್ಟು ಆಮೇಲೆ ಅಂಬಾರಿ ಹೊರಗೆ ಸ್ಟಾರ್ಟ್ ಮಾಡಿಸ್ತಾರೆ, ಕರ್ಕ ಬರೋದೇ ಇಲ್ಲ. ಆಮೇಲೆ ಆಮೇಲೆ ಅಂಬಾರಿಯಿಂದ ರಿಟೈರ್ಡ್ ಆದ್ಮೇಲೆ ಕಾರ್ಯಾಚರಣೆ ಕರ್ಕೊ ಬರ್ತಾರೆ. ಆಗ ನಾವು ಬಲರಾಮನ್ ನೋಡ್ತೀವಿ. ಅರ್ಜುನ ಅಂಬಾರಿ ಹೊರ್ತಿದ್ರು ಕಾರ್ಯಾಚರಣೆಗೂ ಬರ್ತಿತ್ತು. ಅಭಿಮನ್ಯು ಇವತ್ ಇವಾಗ್ಲೂನು ಅಂಬಾರಿನೂ ಬರುತ್ತೆ, ಕಾರ್ಯಾಚರಣೆಗೂ ಬರುತ್ತೆ. ವಿಕ್ರಮ್ ಕಟ್ಟೆಪುರ ಅಂತ ಬರುತ್ತೆ ಇಲ್ಲಿ, ಅಲ್ಲಿ ನೋಡಿದ್ದು ಅಪ್ಪನೇ.
ಸರ್, ನಿಮ್ಮ ತಂದೆಯವರು ಬಲರಾಮ ಕ್ಯಾಪ್ಚರ್ ಮಾಡಿದ್ರಲ್ಲ, ಅದು ಕ್ಯಾಪ್ಚರ್ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಇದೆಯಾ ಸರ್?
ಹ್ಮ್ ಹಂಡ್ರೆಡ್ ಪರ್ಸೆಂಟ್. ನಾನು ಹೆಂಗ್ ಕೇಳ್ತಿದ್ದೆ ಅಂದ್ರೆ, ಈಗ ಅಂಬಾರಿ ಹೊರುತ್ತಲ್ಲ, ಬಲರಾಮ ಯಾಕೆ ಬರಲ್ಲ ಅಪ್ಪಾಜಿ ಕಾರ್ಯಾಚರಣೆಗೆ ಅಂತ ಒಂದ್ಸಲ ಕೇಳಿದೆ.
ಓಕೆ.
ಇಲ್ಲ, ಅದು ಅಂಬಾರಿ ಹೊರುತ್ತೆ ಅಂತ ಅಂದ್ರು.
ಹ್ಮ್
ಇವ ಆನೆಗಳು ಅಂಬಾರಿ ಹೊತ್ತಿಲ್ವಾ ಅಂತ. ಇಲ್ಲ, ಹೊರಲ್ಲ. ಆ ಬಲರಾಮನ್ ನೋಡ್ಬೇಕಪ್ಪಾಜಿ, ಕರ್ಕೋಗಿ ಕರ್ಕೋಗಿ ಅಂತ ಕೇಳ್ತಿದ್ದೆ.
ಹ್ಮ್
ನಮಗೇನ್ ಗೊತ್ತಾ, ಚಿಕ್ಕ ವಯಸ್ಸಲ್ಲಿ ಅವ್ರು ಹೇಳಿದ್ದು ತಲೆಯಲ್ಲಿ ಹಂಗೆ ಕೂತಿದೆ ಹೊರತು ನಮಗೇನು ನಾವು ಓದೋದು ಬಿಟ್ಟು ಅನ್ನೋದಕ್ಕಿಂತ ನಾವು ಕಾಲೇಜಿಗೆ ಹೋಗ್ತಿದ್ದು ಅದನ್ನೆಲ್ಲ ಇದು ಮಾಡ್ಕೊಂಡ್ರು ಇವೆಲ್ಲ ನಮಗೆ ಕರೆಕ್ಟ್ ನೆನಪಿದೆ.
ಹ್ಮ್ ಹೌದು.
ಬಲರಾಮ, ಗಜೇಂದ್ರ, ಭರತ ಅವೆಲ್ಲ ಹಿಡಿದಿದ್ದು ಒಂದೇ ಟೈಮು, ಒಂದೇ ಕಾರ್ಯಾಚರಣೆಯಲ್ಲಿ ಒಂದು ಆರೇಳು ಗಂಡಾನೆಗಳನ್ನ ಹಿಡಿತಾರೆ.
ಹ್ಮ್
ಆ ಟೈಮಲ್ಲಿ ಹಿಡಿದಿದ್ದು. ಇವು ಇಲ್ಲಿ ಹಂಪಾಪುರ ಅಂತಿದೆ, ಕರಿಕಡ್ಡಿ ಅಂತ ಈಗ ನೀವು ಸೇತುವೆ ದಾಟಿ ಬಂದ್ರಲ್ಲ, ಅದು ಅಲ್ಲಿ ದೊಡ್ಡ forest ಇತ್ತು.
ಓಕೆ. ಹಾಂ ಓಕೆ. ಅದೇ ಅಲ್ಲೆಲ್ಲ ನೋಡಿದೆ, ಬ್ಯಾರಿಕೇಡ್ ಎಲ್ಲ ನೋಡಿದೆ, ಆನೆ ಬ್ಯಾರಿಕೇಡ್.
ಹೌದು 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 ಅಲ್ಲಿ
ಓಕೆ. ಹಾಂ, ಅದು ಯಾವ ಅರಣ್ಯ ಇದಕ್ಕೆ ಬರ್ತದೆ?
ಅದು ಕೊಡಗು, ಕೊಡಗು ಹಾಸನ.
ಕೊಡಗು. ಅದು ಆ ಕಡೆ ಕೊಡಗು, ಈ ಕಡೆ ಹಾಸನ್. ಓಕೆ. ಅದು ನದಿ ನದಿನ ಕೆರೆನಾ ಸರ್ ಅದು?
ಅದು ನದಿ ಹೇಮಾವತಿ, ಹೇಮಾವತಿ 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 ಹಾಸನ್ಗೆ ಸೇರುತ್ತೆ ಹೇಮಾವತಿ.
ಯಾವ ನದಿ ಅದು? ಹೇಮಾವತಿ ನದಿ ಅದೇನೆ. ಓಕೆ ಓಕೆ. ಹಾಂ ಓಕೆ.
ಆಮೇಲೆ ಇವರು ಅಲ್ಲಿಂದ ಈ ಬಾಣಾವರ ಅಂತ ನಾನು ಹೇಳಿದ್ನಲ್ಲ ಈ ಹಿಂದೆ, ಅಲ್ಲಿಂದಲೂ ಇವರು ಅಟ್ಟಿಸ್ಕೊಂಡು ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವು ಬಂದು ಇಲ್ಲಿ ನಿಲ್ತವೆ.
ಓಕೆ.
ಅದೇನೋ ಹತ್ರ, ಅದು ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರು.
ಹ್ಮ್ ಓಕೆ.
ಆಮೇಲೆ ಇವರು ಅಲ್ಲಿ ಕಾರ್ಯಾಚರಣೆ ಬರ್ಸಿ ಕುಶಾಲನಗರದ ಹತ್ರ ಬಾಣಾವರದ forest ಇಂದ ಸ್ಟಾರ್ಟ್ ಆಗುತ್ತೆ. ಇವು ಆನೆಗಳು ಇವರು ಸಾಕಾನೆಗಳು ವಾಸನೆಗೆ ಇವನ್ನೆಲ್ಲ ಹಿಂಗ್ ಬರ್ತಾ ಇರುತ್ತೆ, ನಿಲ್ತಿರಲ್ಲ. ಬಂದು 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 ಇಲ್ಲಿ ಇದು ಹಾಸನ ಗಡಿ ಭಾಗಕ್ಕೆ ಬಂದಾಗ, ಆಚೆ ಬ್ಯಾಕ್ ವಾಟರ್ ಸೈಡ್ ಬಂದಾಗ ಆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ. ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದಾಗ ಈ ಗಜೇಂದ್ರನ ಡಾಟ್ ಮಾಡಿದ್ದು, ಬಲರಾಮನ್ ಡಾಟ್ ಮಾಡಿದ್ದು, ಭರತನ್ ಡಾಟ್ ಮಾಡಿದ್ದು ಇಲ್ಲೇನೆ. ಆ ಬಲರಾಮ ಅವಾಗ ಇಲ್ಲಿ ನಮ್ಮ ಭಾಗದಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಕಳಬಟ್ಟಿನ ಇದ್ ಮಾಡ್ತಿದ್ರು.
ಹ್ಮ್
ಆ ಟೈಮಲ್ಲಿ ಅವು ಕಳಬಟ್ಟಿ ಮಾಡೋಕ್ಕಿಂತ ಮುಂಚೆ ಕರಗ ಹಣ್ಣುಗಳನ್ನ ಕರಗೆ ಹಾಕ್ತಾರಲ್ಲ, ಆ ಕೊಡಗಳನ್ನ ಹುಡ್ಕೊಂಡು ಬರ್ತಿದ್ವು. ಆ ಟೈಮಲ್ಲಿ ಡಾಟ್ ಮಾಡಿದ್ದು. ಅದಾದ್ಮೇಲೆ ಇದನ್ನ ಕಾರ್ಯಾಚರಣೆಗೆ ಸ್ವಲ್ಪ ಬಳಸ್ಬಿಟ್ಟು ಆಮೇಲೆ ಅಂಬಾರಿ ಹೊರಗೆ ಸ್ಟಾರ್ಟ್ ಮಾಡಿಸ್ತಾರೆ, ಕರ್ಕ ಬರೋದೇ ಇಲ್ಲ. ಆಮೇಲೆ ಆಮೇಲೆ ಅಂಬಾರಿಯಿಂದ ರಿಟೈರ್ಡ್ ಆದ್ಮೇಲೆ ಕಾರ್ಯಾಚರಣೆ ಕರ್ಕೊ ಬರ್ತಾರೆ. ಆಗ ನಾವು ಬಲರಾಮನ್ ನೋಡ್ತೀವಿ. ಈಗ ನೋಡಿ ಉದಾಹರಣೆ, ಅರ್ಜುನ ಅಂಬಾರಿ ಹೊರ್ತಿದ್ರು ಕಾರ್ಯಾಚರಣೆಗೂ ಬರ್ತಿತ್ತು. ಅಭಿಮನ್ಯು ಇವತ್ ಇವಾಗ್ಲೂನು ಅಂಬಾರಿನೂ ಬರುತ್ತೆ, ಕಾರ್ಯಾಚರಣೆಗೂ ಬರುತ್ತೆ. ಅವಾಗ ಕಾ ಆ ಅಂಬಾರಿ ಹೊರ್ತಿದ್ದಾನೆಗೆ ರೆಸ್ಟ್ ಕೊಡ್ತಿದ್ರು, ಅದು ಯಾವುದೇ ರೀತಿ ಕಾರ್ಯಾಚರಣೆ ಮಾಡಂಗಿಲ್ಲ, ಅದ್ರ ಬಗ್ಗೆ ಕೇರ್ ಮಾಡ್ತಿದ್ರು. ಇವಾಗ ಕುಮ್ಕಿ ಆನೆನೂ ಅವೇ, ಅಂಬಾರಿ ಹೊರ ಆನೆನೂ ಅವೇ, ತುಂಬಾ ಸಾಧು.
ಹಾಂ
ಆ ಒಂದು ಮಕ್ಕಳು ಹೋದ್ರೂ ಮಾ ಮುಟ್ಟಿ ಬರ್ಬೋದಿತ್ತು.
ಓಕೆ.
ಹ್ಮ್ ಅಷ್ಟು ಸಾಧು ಇತ್ತು.
ಹಾಂ.
ಮಾವುತರುಗಳು ಅದನ್ನ ಸಾಧು ಮಾಡಿದ್ರು. ಆಮೇಲೆ ಅಂಬಾರಿ ಆನೆ ಸಾಧು ಆಗೋದು ಆಗ್ತದೆ, ಯಾಕಂದ್ರೆ ಜ ಅಲ್ಲಿ ಜನ ಹತ್ತತ್ರದಿಂದ ನೋಡ್ತಿರ್ತಾರೆ, ಕ್ಯಾಮ್ರಾ ಇರುತ್ತೆ, ಲೈಟಿಂಗ್ಸು ಅವೆಲ್ಲ ಇರುತ್ತೆ, ಪಟಾಕಿ, ಆ ಇದು ವಾದ್ಯದ ಸೌಂಡು ಎಲ್ಲ ಇರುತ್ತಲ್ಲ, ಮ್ಯೂಸಿಕ್ ಇರುತ್ತೆ, ಎಲ್ಲ ಇರುತ್ತೆ.
ಹ್ಞೂ.
ಆದ್ರೆ ಅವಕ್ಕೆಲ್ಲ ರೂಢಿ ಆಗ್ಬಿಟ್ಟು ಸಾಧು ಆಗಿರ್ತವೆ. ಅದೇ ಕಟ್ಟಿ ಎಳೆಯಕ್ಕೆ ತಳ್ಳಕ್ಕೆ ಯೂಸ್ ಮಾಡ್ಕೊತಿದ್ರು ಬಾಲರಾಮನ.
ಓಕೆ. ಅಂದ್ರೆ ಈಗ ಅದು ಕಾರ್ಯಾಚರಣೆಯಲ್ಲಿ ಮುಂದೆ ನಿಂತು ಲೀಡ್ ಮಾಡ್ತಾ ಇತ್ತ ಅಥವಾ ಹಿಂದೆ ತೆಳ್ಳದಿತ್ತ ಆ ಥರ ಮಾಡ್ತಾ ಇತ್ತು ಸರ್ ಅದು?
ಇಲ್ಲ ಇಲ್ಲ, ಯಾವಾಗಲೂ ಅಭಿಮನ್ಯನೇ ಲೀಡ್ ಮಾಡಿರೋದು.
ಅಭಿಮನ್ಯು ಲೀಡ್ ಮಾಡಿರೋದು.
ಅಭಿಮನ್ಯನೇ ಯಾವತ್ತೂ ಲೀಡ್ ಮಾಡಿರೋದು. ಅಭಿಮನ್ಯು ನಾವು ನೋಡಿದಂಗೆ ನೈಂಟಿ ನೈನ್ ನೈಂಟಿ ಏಯ್ಟಿಂದಲೂ ಅಭಿಮನ್ಯನೇ ಲೀಡ್ ಮಾಡೋದು. ಅಭಿಮನ್ಯು, ಅರ್ಜುನ.
ಅಭಿಮನ್ಯು ಅರ್ಜುನ ಎರಡನೇ ಲೀಡ್ ಮಾಡ್ತಿರೋದು.
ಹಾ, ನಮಿಗೂ ಆಗ್ಲಿಂದಲೇ ಗೊತ್ತು, ನಾವು ಆನೆ ಹಿಡಿತಕ್ಕೆ ಹೋಗ್ತಿದ್ವಿ ಬರ್ತಿದ್ವಿ.
ಹ್ಞೂ.
ಅಭಿಮನ್ಯುನು ಮುಂದ್ ಮುಂದಾಳತ್ವ.
ಓಕೆ.
ಹಾ,
ಅವ್ರ ಜೊತೆಲೇ ಅರ್ಜುನ ಹಿಂದೆ ಬರ್ತಾ ಇತ್ತು, ನನ್ನ ಜೊತೆಲಿ ಅರ್ಜುನ ಜೊತೆಲಿ ಬರ್ತಾ ಇತ್ತು.
ಅರ್ಜು ಅರ್ಜುನ ಅಭಿಮನ್ಯು ಎಡಬಲ.
ಹಾಂ. ಓಕೆ ಓಕೆ
ಈಗ ಒಂದ್ ಮೇಲೆ ಕೆಳಗೆ ಏನಂಗಿಲ್ಲ, ಅದ್ರ ಕೆಲಸ ಅದ್ ಮಾಡೋದು, ಇದ್ರ ಕೆಲಸ ಇದ್ ಮಾಡೋದು.
ಓಕೆ. ಅಂದ್ರೆ ಎರಡೂ ಈಕ್ವಲ್ ಆಗಿ ಕೆಲಸ ಅವ್ರ ಕೆಲಸಗಳನ್ನ ನಿಭಾಯಿಸ್ತಾ ಇರ್ಬೋದು.
ಈಕ್ವಲ್ ಆಗಿ ಈಕ್ವಲ್ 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 ಆಗಿ ಯಾವ್ದು ಅದ್ಮೇಲೂ ಇದ್ಮೇಲೂ ಅನ್ನಂಗೆ ಲೆಕ್ಕಾಚಾರನೇ ಇಲ್ಲ.
Okay okay ಓಕೆ
ಅವ್ರು ಅದ್ರ ಕೆಲಸ ಬಂದಾಗ ಅದು ಕ್ಲೀನಾಗಿ ಮಾಡೋದು, ಇದ್ರ ಕೆಲಸ ಬಂದಾಗ ಇದು ಕ್ಲೀನಾಗಿ ಮಾಡ್ತಿತ್ತು.
okay okay
ಆನೆಗಳ ಫೈಟ್ ವಿಚಾರದಲ್ಲಿ ಬಂದ್ರು ಅಷ್ಟೇ, ಅಭಿಮನ್ಯುನು ಫೈಟ್ ಆಡೋದು ಕಾಡಾನೆಗಳ ಜೊತೆ, ಅರ್ಜುನನು ಫೈಟ್ ಆಡ್ತಿತ್ತು.
ಓಕೆ. ಅಂದ್ರೆ ಈಗ ಬಲರಾಮ ಆನೆನ ಕ್ಯಾಪ್ಚರ್ ಮಾಡಿದ್ ಯಾವ್ಯಾವ ಆನೆಗಳು ಅಂತ ಏನೋ ಗೊತ್ತಿದೆಯಾ ಸರ್ ನಿಮ್ಗೇನೋ ಗೊತ್ತಿದೆಯಾ?
ಆ ಟೈಮಲ್ಲಿ ಆನೆಗಳು, ಕುಮ್ಕಿ ಆನೆಗಳು ತುಂಬಾ ಹಳೆ ಆನೆಗಳು.
ಹ್ಮ್.
ವನವೀರ, ಭಾಸ್ಕರ, ಕಾಂತಿ ಅಂತ ಒಂದು ಹೆಣ್ಣಾನೆಗಳನ್ನ ಯೂಸ್ ಮಾಡ್ಕೊತಿದ್ರು.
ಓಕೆ.
ಅವೆಲ್ಲ ತುಂಬಾ ಪ್ರಶಾಂತ್ ಅಂತ ಅವತ್ತಿನ ಒಂದು ಹಳೆ ಆನೆ ಇತ್ತಂತೆ.
ಹಾಂ, ಎಲ್ಲಿ ಎಲ್ಲಿದೆ ಸರ್ ಪ್ರಶಾಂತ ಹಳೆ ಆನೆ ಅದು ಯಾವ ಕ್ಯಾಂಪಲ್ಲಿತ್ತು?
ಮೋಸ್ಟ್ಲಿ ಸಕ್ಕರೆ ಬೈಲು ಅನ್ಕೋತೀನಿ, Bhaskara ಸಕ್ಕರೆ ಬೈಲು.
Okay ಓಕೆ
ಇನ್ನು ಹಂಗೇನೆ ಈಗ ತುಂಬಾ ಹಳೆ ಆನೆಗಳು ಇದಾವೆ. ಅವ ಹೆಸರುಗಳು ನಮ್ಮ ಮರ್ತ್ಕೊಂಡಿದೀನಿ, ಅಪ್ಪ ಹೇಳಿದ್ದು. ಇದು ಒಂದು ಕಾ ಈ ಹೆಸರುಗಳು ಮಾತ್ರ ಗೊತ್ತು.
okay.
ನೈನ್ಟೀನ್ ನೈನ್ಟಿ ಟೂ ಇಲ್ಲ ಏಯ್ಟಿ ಏಯ್ಟ್ ಅಲ್ಲೇ ಅದಾಗಿರೋದು.
Eighty eight. Okay
eight first ಕಾರ್ಯಾಚರಣೆ ಆಗಿರೋದು.
ಓಕೆ.
ಅದೇ ಏಯ್ಟಿ ಸೆವೆನ್ ಸ್ಟಾರ್ಟ್ ಮಾಡಿದ್ಮೇಲೆ ಒಂದ್ ಮೂರ್ನಾಲ್ಕು ವರ್ಷ ಬಿಟ್ಟಾದ್ಮೇಲೆ ಕಾರ್ಯಾಚರಣೆ ಕೊಡಗಲ್ ಮಾಡ್ತಾರಲ್ಲ, ಅವಾಗ ಇದು ಅದೇ ninety two Something.
Ninety two something. ಹಾಂ.
ಹಾ, ಅಷ್ಟು.
ಓಕೆ.
ಅವಾಗಲೇ ಗಜೇಂದ್ರ ಮತ್ತೆ ಈ ವಿಕ್ರಮ, ಹರ್ಷ, Harsha ninety six, Harsha ninety six ಇದು ಬರ್ಲಿದೆಯಲ್ಲ Harsha ninety six.
ಹ್ಞೂ. ಬಲರಾಮ. ಹ್ಞೂ ಹ್ಞೂ. Harsha ninety six. ಅಂದ್ರೆ ಇವಾಗ ದುಬಾರಲ್ಲಿ ಇದೆಯಲ್ಲ Harsha ninety six. Okay.
ಆ ಅದು ದೊಡ್ಡ ಕಾರ್ಯಾಚರಣೆ ಹಾಸನ ಅವತ್ತಿನ ಕಾಲದಲ್ಲೇ. ಅವತ್ತಿನ ಹಾಸನ್ ಭಾಗಕ್ಕೆ ದೊಡ್ಡ ಕಾರ್ಯಾಚರಣೆ, ಲಾಂಗ್
ಹರ್ಷಂದು ಹರ್ಷ ಕಾರ್ಯ ಆನೆ ಕಾರ್ಯಾಚರಣೆ ಮಾಡಿ
ಹಾ ಹರ್ಷ ಆನೆ ಕಾರ್ಯಾಚರಣೆ. ಅದ್ರ ಮಧ್ಯೆ ಹದಿನಾರು ಆನೆಗಳು ಬೇರೆವು.
ಅದ್ರ ಮಧ್ಯದಲ್ಲಿ.
ಆ ಹದಿನಾರು ಆನೆಗಳೇನೋ ಹಿಡಿತಾರೆ.
ಓಕೆ
ಅದಾದ್ಮೇಲೆ ರೀಸೆಂಟ್ ಆಗಿ ಎರಡ್ ಸಾವಿರ ಇಪ್ಪತ್ ಹನ್ನೆರಡರಿಂದ ಹದಿನಾಲ್ಕರ ಇದರಲ್ಲಿ ಇಪ್ಪತ್ತೆರಡು ಆನೆ ಇಪ್ಪತ್ನಾಲ್ಕು ಆನೆ ಏನೋ ಹಿಡಿತಾರೆ.
ಓಕೆ ಓಕೆ ಓಕೆ
ಅದು ದೊಡ್ಡ ಕಾರ್ಯಾಚರಣೆ. ಆ ಟೈಮಿಂದ ಶ್ರೀಕಂಠ ಶ್ರೀಕಂಠ ಈ ಕಂಜನ್ನು ಅವೆಲ್ಲ ಆ ಟೈಮ್ ತುಂಬಾ ಆನೆ ಹಿಡಿದ್ರು.
ಓಕೆ ಓಕೆ. ಹ್ಞೂ.
ಅವಾಗ ಏನ್ ಹೆಣ್ಣಾನೆ ಎಲ್ಲ ಹಿಡಿದ್ಬಿಟ್ರು. ಅವಾಗ ಹಿಡ್ದಾಗ್ಲೇ ಇಲ್ಲಿ ಸ್ವಲ್ಪ ಆನೆ ಕಡಿಮೆ ಆಗಿತ್ತು.
ಸರ್, ಕೃಷ್ಣ ಆನೆ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಿ ಸರ್. ಅಂದ್ರೆ ಈಗ ಅದು ಕಾರ್ಯಾಚರಣೆಯಲ್ಲಿ ಎಲ್ಲಾ ಕಾರ್ಯಾಚರಣೆಗಳನ್ನು ಈ ಲಾರಿಗೆ ತೆಳಬೇಕಾದ್ರೆ ತುಂಬಾ ತೆಳ್ತಾ ಇತ್ತು ಆನೆ, ಅದ್ರ ಬಗ್ಗೆ ಏನಾದ್ರು ಮಾತಾಡಿ.
ಹಾ. ಕಾರ್ಯ ರೌಡಿ ರಂಗ ನಡಿಬೇಕಾದ್ರೆ ಕೃಷ್ಣನ ಹೋಗಿದೆ.
ಓಕೆ.
ರೌಡಿ ರಂಗಗೆ ಹಿಂದ್ಗಡೆ ಕಟ್ತಿದ್ರು, ಮುಂದಕ್ಕೆ ಕಟ್ತಿರ್ಲಿಲ್ಲ ಕೃಷ್ಣಗೆ.
ಹ್ಮ್.
ಸ್ವಲ್ಪ ಕೆಲಸ ಚೆನ್ನಾಗಿ ಮಾಡ್ತಿತ್ತು. ನೈಂಟಿ ಸೆವೆಂಟಿ ಟೂ ಅಲ್ಲಿ ಹೊಡೆದು ಹಿಡಿದಿರೋದು ಕೆಡ್ಡದಲ್ಲಿ ಅಂತ ಮೊನ್ನೆ ವಸಂತಣ್ಣನೂ ಹೇಳಿದ್ರಲ್ಲ.
ಓಕೆ.
ನಮಗೆ ಕೃಷ್ಣ ನಾವು ಅವಾಗ ನೋಡ್ದಂಗೆ ಕೃಷ್ಣ ಕಡಿಮೆ ಇಲ್ಲಿ ಬರ್ತಿದ್ದು.
ಓಕೆ.
ಆಮೇಲೆ ಆಮೇಲೆ ಕೃಷ್ಣ ಟೂ ತೌಸಂಡ್ ಏಯ್ಟ್ ಆದ್ಮೇಲೆ ಬರಕ್ ಸ್ಟಾರ್ಟ್ ಆಯ್ತು ಇಲ್ಲಿ ಕಾರ್ಯಾಚರಣೆಗೆ.
ಹ್ಮ್.
ಆ ಕಾರ್ಯಾಚರಣೆ ಬರಕ್ ಸ್ಟಾರ್ಟ್ ಆಯ್ತು. ಇಲ್ಲಿ ಒಂದು ಅಬ್ನದ ಹತ್ರ ಹೊಡೆದಾಗ ಆ ಬಂತು. ಮತ್ತೆ ಶ್ರೀಕಂಠ ಹೊಡೆಯೋ ಟೈಮಲ್ಲಿ ಇತ್ತು.
ಹ್ಮ್.
ಆ ರೌಡಿ ರಂಗ ಹೊಡೆಯೋ ಕಾರ್ಯಾಚರಣೆಗೆ ಹೋಗಿದೆ. ಸ್ವಲ್ಪ ಅದೇ ಕೆಲಸ ಮಾಡೋದ್ರಲ್ಲಿ ಫಾಸ್ಟ್ ಇತ್ತು ಅಂತ ಹೇಳ್ತಾರೆ. ಅಪ್ಪನೂ ಹೇಳ್ತಿದ್ರು ಕೃಷ್ಣ ಆನೆ ಚೆನ್ನಾಗಿದೆ ಅಂತ.
ಓಕೆ.
ವಿಕ್ರಮ್ ಕಟ್ಟೆಪುರ ಅಂತ ಬರುತ್ತಿಲ್ಲ, ಅಲ್ಲಿ ಹೊಡೆದಿದ್ದು ಅಪ್ಪನೇ.
ಹ್ಮ್.
ಆ ನೈಂಟಿ ಸಿಕ್ಸ್ ಅನ್ಕೋತೀನಿ. ಹರ್ಷ ವಿಕ್ರಮ ಎಲ್ಲ ಒಂದೇ ಬ್ಯಾಚ್.
ಹ್ಮ್.
ಈಗ ಹೆಂಗೆ ಅಶೋಕ ಮತ್ತೆ ಅಜಯ್ ಎಲ್ಲ ಇದಾವಲ್ಲ ಅವೇ ಥರ ಆ ಟೈಮಲ್ಲಿ ಹೊಡೆದಿದ್ದು. ಸ್ವಲ್ಪ ಅದು ಅವಾಗ್ಲೇ ಸ್ವಲ್ಪ ಬಾಲ ಕಾಡಾನೆ ಇರುವಾಗ್ಲೇ ಬಾಲ ಕಟ್ಟಾಗಿತ್ತು. ಫಸ್ಟ್ ಆನೆ ಯಾವ್ದಾರ ಬಾಲ ಕಟ್ಟಾಗಿದ್ದಾನೆ ಅಂತಂದ್ರೆ ವಿಕ್ರಮ.
ವಿಕ್ರಮ.
ವಿಕ್ರಮ ಅವಾಗ ಯಾವ ಆನೆದು ಬಾಲ ಕಟ್ಟಾಗಿರ್ಲಿಲ್ಲ ಆಗ. ಆ ವಿಕ್ರಮ ಸ್ವಲ್ಪ ಅಗ್ರೆಸಿವ್ ಮತ್ತೆ ಇದೆಲ್ಲ ಮಾಡ್ತಿತ್ತು ಅಂತೇಳಿ ಹಿಡಿತಾರೆ. ಆದ್ರೆ ಸ್ವಲ್ಪ ಗಾಯ ಆಗಿ ಹುಳು ಆಗಿತ್ತಂತೆ ಅದು ಹಿಡಿದಾದ್ಮೇಲೆ ಗೊತ್ತಾಗುತ್ತೆ. ಅಪ್ಪನೇ ಡಾಟ್ ಮಾಡಿದಾಗ ಯಾವುದೋ ಒಂದು ಚಿಕ್ಕ ಗಾಯ ಆಗಿ ಅದು ಹುಳು ಹಾಕಿತ್ತಂತೆ. ಆ ಸಿಟ್ಟಿಗೆ ಅದು ಮನುಷ್ಯ ಕಂಡ್ರೆ ಹತ್ತಿಸ್ಕೊ ಬರೋದು, ಅಟ್ಯಾಕ್ ಮಾಡೋದು ಹಂಗೆಲ್ಲ ಮಾಡ್ತಿತ್ತು ಅಂತ ಹೇಳಿದ್ರು. ಕಟ್ಟೆಪುರದ ಹತ್ರ ಹಿಡಿದು ವಿಕ್ರಮನ ಕಾರ್ಯಾಚರಣೆಗೆ ತುಂಬಾ ಬಳಸ್ತಿದ್ರು.
ಹ್ಮ್.
ನಾವು ನೋಡ್ದಂಗೆ ನೈಂಟಿ ನೈನಿಂದ ಇಲ್ಲಿ ಕುಮಾರಶೇಖರ ಹಿಡಿಬೇಕಾದ್ರೆ ಉಂಬ್ಳಿ ಬೆಟ್ಟದಲ್ಲಿ ಉಂಬ್ಳಿ ಬೆಟ್ಟದಲ್ಲೂ ಕಾರ್ಯಾಚರಣೆಗೂ ಬಳಸ್ತಿದ್ರು. ಮತ್ತೆ ಇಲ್ಲಿ ಮಾಗಡಿಯಲ್ಲಿ ಕ್ಯಾಂಪ್ ಅಂತ ಮಾಡಿದ್ರು, ಅಲ್ಲಿಗೂ ಬಳಸ್ತಿದ್ರು. ಈ ಶ್ರೀಕಂಠ ಹೊಡೆಯೋ ಟೈಮಲ್ಲೆಲ್ಲ ಕಾರ್ಯಾಚರಣೆ ಯಾವುದೇ ಇದ್ರು ವಿಕ್ರಮ ಬರೋದು. ಸ್ವಲ್ಪ ಅದು ಆನೆ ಯಾವ ರೀತಿ ಇತ್ತು ಅಂದ್ರೆ ದಷ್ಟಪುಷ್ಟ ಆಗಲ್ಲ, ಗಟ್ಟಿಯಾಗಿತ್ತು, ಕೊರೆನೂ ಚೆನ್ನಾಗಿತ್ತು. ಆ ಆನೆನೂ ಚೆನ್ನಾಗಿ ನೋಡ್ಕೊಳ್ಳೋರು ಮಾವುತರು. ಆನೆ ಕಟ್ಟಿ ಎಳೆಯೋಕ್ಕೆ ಹಿಂದ್ಗಡೆ ಕಟ್ತಿದ್ರು, ಮತ್ತೆ ಎಳೆಯೋಕ್ಕೆ ತಳ್ಳಕ್ಕೆ ಎಲ್ಲ ಬಳಸ್ಕೊತಿದ್ರು. ಲಾರಿ ಹತ್ಸುವಾಗ ಹಿಂದ್ಗಡೆ ಕಾಲ್ನ ಮತ್ತೆ ಇವನ್ನೆಲ್ಲ ಮೇ ಇವು ಆನೆಗಳು ತೊಳೆದ್ರೆ ಸಪೋರ್ಟಿವ್ ಆಗಿ ಆ ಕಡೆ ಈ ಕಡೆ ಲಾರಿಯಿಂದ ಕೆಳಗಡೆ ಡೋರಿಂದ ಹೋಗ್ದಂಗೆ ಮೇಂಟೈನ್ ಮಾಡಕ್ ಪಕ್ಕ ನಿಲ್ಲಿಸ್ಕೊಳ್ಳೋರು ಹರ್ಷನ್ನು ವಿಕ್ರಮನು. ಕೆಲಸ ಮಾಡೋದು ತುಂಬಾ ಚೆನ್ನಾಗಿ ಕೆಲಸ ಮಾಡೋದು. ಏನಾಗಿದೆ ಲಾಸ್ಟ್ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಕೆಲವರು ಆನೆಗಳ ಬಗ್ಗೆ ಮಾತಾಡಿದ್ರೆ ತುಂಬಾ ಹಿಂದಿಂದ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರ್ತವೆ. ಆನೆಗಳ ಹೆಸರನ್ನೇ ಬಳಸಲ್ಲ. ಆ ಅವಕ್ಕೊಂದು ಗೌರವ ಕೊಡ್ಬೇಕು, ನಾವು ಮಾತಾಡ್ಬೇಕು ಆನೆಗಳ ಬಗ್ಗೆ. ಏನ್ ಕೆಲಸ ಮಾಡಿದವ್ ಹೇಳಿದ್ರೆ ಜನಗಳಿಗೆ ಇವತ್ತು ಗೊತ್ತಾಗುತ್ತೆ ಯಾವ್ಯಾವ ಆನೆಗಳು ಅಂತ. ಅರ್ಜುನ ಅಭಿಮನ್ಯು ಫ್ಯಾನ್ಸ್ ಆಗಿದ್ದಾರೆ, ಒಳ್ಳೆ ಆನೆಗಳು ಕುಮ್ಕೆನೆ ಫೈಟ್ ಮಾಡ್ತಿದ್ವು. ಅದೇ ತರ ತುಂಬಾ ಆನೆಗಳು ಇದಾವಲ್ಲ, ಆ ಆನೆಗಳನ್ನ ಮಾತಾಡಿ ಹೇಳಿದ್ರೆ ಗೊತ್ತಾಗುತ್ತೆ. ಕೆಲವ್ರು ಹೇಳೋದೇ ಇಲ್ಲ.